ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ರೈತ ಬಾಂಧವರೇ, ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ರೇಷ್ಮೆ ಕೃಷಿಕರಿಗೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ನಿಮ್ಮ ಗೂಡು, ನಿಮ್ಮ ರೇಷ್ಮೆ ಗೂಡು ಏನಿದೆ, ನೀವು ಬೆಳೆದಿರ್ತಕ್ಕಂಥ ಗೂಡಿಗೆ ಒಂದು ಉತ್ತಮವಾದ ಒಂದು ಬೆಲೆ ಸಿಗಬೇಕು. ಮಾರ್ಕೆಟಲ್ಲಿ ಒಂದು ಐನೂರು ಲಾಟ್ ಬಂದಿರುತ್ತೆ ಅಥವಾ ಸಾವಿರ ಲಾಟ್ ಬಂದಿರ್ಬೋದು. ಆ ಐನೂರು ಮತ್ತು ಸಾವಿರ ಲಾಟ್ಗಳಲ್ಲಿ ನಾವು ಕಾಂಪಿಟೇಷನ್ ಯಾವ ಥರ ಕೊಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದಕ್ಕೂ ಮುಂಚೆ ಚಾನಲ್ಗೆ ಏನಾದರೂ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ರೈತ ಬಾಂಧವರೇ, ಪ್ರತಿಯೊಬ್ಬರು ರೇಷ್ಮೆ ಕೃಷಿಯನ್ನ ಮಾಡ್ತಾ ಇದ್ದೀರಾ, ಬಹಳ ಸಂತೋಷ. ಆದರೆ ಪ್ರತಿಯೊಬ್ಬರ ಬೆಲೆ, ಪ್ರತಿಯೊಬ್ಬರ ರೇಷ್ಮೆ ಗೂಡಿನ ಬೆಲೆ ಒಂದೇ ರೀತಿ ಇರೋದಿಲ್ಲ. ಕಾರಣ ಇಷ್ಟೇ, ನಾವು ಮಾಡ್ತಕ್ಕಂಥ ಒಂದು ಉಪಚಾರ ಏನಿರುತ್ತೋ, ನಾವು ಮಾಡ್ತಕ್ಕಂಥ ಒಂದು ರೇಷ್ಮೆ ಹುಳುಗಳ ಆರೈಕೆ ಏನಿರುತ್ತೋ, ಆ ಒಂದು ಆರೈಕೆಯಲ್ಲಿ ಎಲ್ಲೋ ಒಂದು ಕಡೆ ಮಿಸ್ ಆಗಿರ್ತಕ್ಕಂಥದ್ದು, ಮಿಸ್ಟೇಕ್ ಆಗಿರ್ತಕ್ಕಂಥದ್ದು. ಕೆಲವರ ಒಂದು ಗೂಡು ಚೆನ್ನಾಗಿ ಬೆಳೆದಿರುತ್ತೆ, ಆದರೆ ನಾವು ಬೆಳೆದಿರ್ತಕ್ಕಂಥ ಗೂಡು ಚೆನ್ನಾಗಿ ಬಂದಿರೋದಿಲ್ಲ. ಸೊ ಕ್ವಾಲಿಟಿ ಇರೋದಿಲ್ಲ, ಕ್ವಾಂಟಿಟಿ ಇರೋದಿಲ್ಲ. ಆ ಒಂದು ಕಾರಣಕ್ಕೆ ಮಾರುಕಟ್ಟೆಯಲ್ಲಿ ನಮ್ಮ ಗೂಡು ರಿಜೆಕ್ಟ್ ಆಗುತ್ತೆ. ಸೊ ಬೆಲೆ ತೀರಾ ಕಡಿಮೆ ಆಗುತ್ತೆ. ಕೆಲವರು ಅಬ್ಸರ್ವ್ ಮಾಡ್ಬೋದು ನೀವು, ಈಗ ಪ್ರೆಸೆಂಟ್ ಇರ್ತಕ್ಕಂಥದ್ದು ಟೂ ಫಿಫ್ಟಿ ಟು ಫೈವ್ ಹಂಡ್ರೆಡ್ವರೆಗೂ ಏನು ಗೂಡು ರೇಟ್ ಇದೆ ಈಗ ಪ್ರೆಸೆಂಟ್ ನಾವು ನೋಡೋದಾದರೆ. ಕೆಲವರದು ನಾನ್ನೂರು, ನಾನ್ನೂರೈವತ್ತು, ಐನೂರು ಟಾಪ್ ರೇಟ್ವರೆಗೂ ಕೊಡ್ತಾರೆ. ಯಾಕೆ ಟಾಪ್ ರೇಟ್ ಕೊಡ್ತಾರೆ? ಅವ್ರು ಏನೆಲ್ಲ ಒಂದು ಟ್ರಿಕ್ಸ್ನ ಯೂಸ್ ಮಾಡಿ ಈ ಒಂದು ರೇಷ್ಮೆ ಗೂಡನ್ನು ಬೆಳೀತಾರೆ, ನಾವು ಯಾಕೆ ಬೆಳೀಲಿಕ್ಕೆ ಆಗಲ್ಲ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಮನಸ್ಸು ಮಾಡಿದ್ರೆ ನೀವು ನೋಡ್ಬೋದು, ಅದೇ ದೊಡ್ಡ ಕಷ್ಟ ಏನಿಲ್ಲ. ನೀವೇನು ಕೆಲಸ ಮಾಡ್ತಾ ಇದ್ರೆ ಅದರಲ್ಲಿ ಒಂಚೂರು ಗಮನವನ್ನು ಇರಬೇಕಾಗುತ್ತೆ. ಅದರ ಜೊತೆಗೆ ಒಂದಷ್ಟು ಟ್ರಿಕ್ಸ್ನ ನೀವು ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಆ ಒಂದು ಟ್ರಿಕ್ಸ್ನ ನೀವು ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೇಷ್ಮೆ ಗೂಡು ಒಂದು ಉತ್ತಮವಾದ ಒಂದು ಕ್ವಾಲಿಟಿಯನ್ನು ನೀವು ಬೆಳ್ಕೊಂಡು ಹೋಗ್ಬೋದು, ಮತ್ತು ಅದಕ್ಕೆ ಸೂಕ್ತವಾದ ಒಂದು ಬೆಲೆ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಹಾಗಿದ್ರೆ ರೈತ ಬಾಂಧವರು ಏನು ಮಾಡಬೇಕು? ನಾವು ಏನು ಮಾಡಿದ್ರೆ ನಮ್ಮ ಗೂಡು ಒಂದು ಉತ್ತಮವಾದ ಒಂದು ಬೆಲೆಗೆ ಮಾರಾಟವನ್ನು ಮಾಡ್ಬೋದು ಮಾರುಕಟ್ಟೆಯಲ್ಲಿ? ಸೊ ಏನಿಲ್ಲ, ನೀವು ಮಾಡ್ತಕ್ಕಂಥ ಒಂದು ಆರೈಕೆಯಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಆರಂಭದಿಂದಲೂ ನಾವು ಎಷ್ಟು ಕ್ಯೂರಿಯಾಸಿಟಿಯಿಂದ, ಎಷ್ಟು ಒಂದು ಕೇರ್ ಆಗಿ ನಾವು ಹುಳುಗಳನ್ನು ನೋಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಆರಂಭದಲ್ಲೇ ಹುಳುಗಳನ್ನು ಸಾಧ್ಯವಾದಷ್ಟು ಈಗ ಬೇಸಿಗೆ ಇರೋದ್ರಿಂದ ಆದಷ್ಟು ತೆಳುವಾಗಿಡಬೇಕಾಗುತ್ತೆ. ರೇಷ್ಮೆ ಹುಳುಗಳನ್ನು ಪ್ರತಿಯೊಂದು ಸೀಸನಲ್ಲೂ ಅಷ್ಟೇ, ಚಳಿಗಾಲ ಒಂದು ಹೊರತುಪಡಿಸಿ ಮಳೆಗಾಲ ಮತ್ತು ಬೇಸಿಗೆಯಲ್ಲಿ ಆದಷ್ಟು ತೆಳುವಾಗಿಡಬೇಕಾಗುತ್ತೆ. ಇನ್ನು ಈ ಒಂದು ಬೇಸಿಗೆ ಅಂತೂ ಇತ್ತೀಚೆಗಂತೂ ಬಂದಿರತಕ್ಕಂಥದ್ದು ಬಹಳ ಭಯಂಕರವಾದ ಬಿಸಿಲು. ಈ ಒಂದು ಕಾಲದಲ್ಲಿ ಉಷ್ಣಾಂಶ ಜಾಸ್ತಿ ಇರ್ತಕ್ಕಂಥದ್ದು. ಸೊ ಇಂತಹ ಸಂದರ್ಭದಲ್ಲಿ ಆದಷ್ಟು ಹುಳುವಿಂದ ಹುಳುವಿಗೆ ಆದಷ್ಟು ಸ್ಪೇಸ್ ಇರಲಿ. ಸ್ಪೇಸ್ ಇದ್ದಾಗ ರೇಷ್ಮೆ ಹುಳುಗಳಿಗೆ ಆಹಾರ ತಿನ್ನೋದಕ್ಕೆ ಮತ್ತೆ ಗಾಳಿ ಸಂಚಾರ ಪ್ರತಿಯೊಂದು ಇಲ್ಲಿ ಪರ್ಫೆಕ್ಟ್ ಆಗಿರಬೇಕಾಗುತ್ತೆ. ಸೊ ಆ ಒಂದು ಕಾರಣಕ್ಕೆ ಬೇಸಿಗೆಯಲ್ಲಿ ಯಥೇಚ್ಛವಾಗಿ ಒಂದು ರೇಷ್ಮೆ ಹುಳುಗಳನ್ನು ಅಂದರೆ ಒತ್ತಾಗಿಡಬಾರ್ದು ಅಂತ ನಿಮ್ಮ ಲ್ಯಾಂಗ್ವೇಜಲ್ಲಿ ನಾನು ಹೇಳ್ತಾ ಇದ್ದೀನಿ, ತೆಳುವಾಗಿಡಬೇಕಾಗುತ್ತೆ. ಸೊ ಹುಳುವಿಂದ ಹುಳುವಿಗೆ ಸ್ಪೇಸ್ ಇರಬೇಕು, ಅಂತರ ಇರಬೇಕು. ಈ ಒಂದು ಕಾರಣದಿಂದ ಈ ಒಂದು ಟ್ರಿಕ್ಸು ಸಹ ಇಲ್ಲಿ ಉಪಯೋಗಕ್ಕೆ ಬರುತ್ತೆ ಬೇಸಿಗೆಯಲ್ಲಿ. ಒಂದು ಕಾಮನ್ ಆಗಿ ನಾವು ಇಲ್ಲಿ ಥಿಂಕ್ ಮಾಡಬೇಕಾಗಿರ್ತಕ್ಕಂಥದ್ದು ಏನು, ನೀವು ಪರ್ಫೆಕ್ಟ್ ಆಗಿ ನಿಮ್ಮ ನೂರು ಮೊಟ್ಟೆ ಹುಳು ಮೇಯಿಸ್ತಕ್ಕಂಥ ಒಂದು ಮನೆ ಇರುತ್ತೆ ನಿಮ್ಮಲ್ಲಿ. ಆ ಒಂದು ನೂರು ಮೊಟ್ಟೆಗೆ ಬೇಸಿಗೆಯಲ್ಲಿ, ಅಂದರೆ ಈ ಒಂದು ಬೇಸಿಗೆ ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಟೆಂಪರೇಚರ್ ಇರೋದ್ರಿಂದ ಆದಷ್ಟು sixty five to seventy five ಅಂದರೆ ಅರವತ್ತೈದರಿಂದ ಎಪ್ಪತ್ತೈದು ಮೊಟ್ಟೆಗಳಷ್ಟು ಮಾತ್ರ ನೀವು ಇವತ್ತು ರೇಷ್ಮೆ ಹುಳುಗಳನ್ನು ಪೋಷಣೆ ಮಾಡಬೇಕಾಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಹುಳುವಿಂದ ಹುಳುಗೆ ಅಂತರ ಯಾವಾಗಿರುತ್ತೋ ರೋಗ ರುಜಿನಗಳು ಒಂದಕ್ಕಿಂತ ಒಂದು ತಗುಲುವ ಒಂದು ಸಾಧ್ಯತೆಗಳು ಕಡಿಮೆ ಆಗ್ತವೆ. ಈಗ ಇರ್ತಕ್ಕಂಥ ಒಂದು ಹಿಪ್ಪನೇರಳೆ ಸೊಪ್ಪಿನಲ್ಲಿ ಎಷ್ಟು ಹೆಚ್ಚಿನ ಒಂದು ತೇವಾಂಶ ಇರೋದಿಲ್ಲ. ಆ ಒಂದು ಕಾರಣಕ್ಕೆ ಎಲೆ ಥಿಕ್ನೆಸ್ ಅನ್ನೋದು ಬರೋದಿಲ್ಲ. ಈಗ ನಾವೆಲ್ಲ ಕೆಮಿಕಲ್ ಫರ್ಟಿಲೈಸರ್ಸ್ ಯೂಸ್ ಮಾಡ್ತಾ ಇದೀವಿ. ಈ ಒಂದು ಕಾರಣಕ್ಕೆ ಆ ಒಂದು ರೇಷ್ಮೆ ಸೊಪ್ಪಿನಲ್ಲಿ ಥಿಕ್ನೆಸ್ ಅನ್ನೋದು ಬರೋದಿಲ್ಲ.
ಆ ಒಂದು ಕಾರಣಕ್ಕೆ ರೇಷ್ಮೆ ಹುಳುಗಳಿಗೆ ನಾವು ಎರಡು ಬಾರಿ ಅಥವಾ ಮೂರು ಬಾರಿ ಸೊಪ್ಪನ್ನು ಕೊಡ್ತಾ ಇದ್ದೀವಿ. ಸೊ ಈ ಒಂದು ಟ್ರಿಕ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಯಾವುದು ಅಂದರೆ ದಿನಕ್ಕೆ ನಾಲ್ಕು ಬಾರಿ ಸೊಪ್ಪನ್ನು ಕೊಡಬೇಕಾಗುತ್ತೆ. ನೀವು ಏನು ಮೂರು ಬಾರಿ ಸೊಪ್ಪು ಕೊಡ್ತಾ ಇದ್ದೀರಾ, ನಾಲ್ಕು ಬಾರಿ ಒಂದು ಟೈಮಿಂಗ್ಸ್, ಒಂದು ನಿರ್ದಿಷ್ಟವಾದ ಒಂದು ಟೈಮಿಂಗ್ಸ್ನ ಹಾಕ್ಕೊಳ್ಳಿ. ಈ ಒಂದು ಮಳೆಗಾಲ ಬರ್ ಬರುವ ಒಂದು ತನಕ ಸಾಧ್ಯವಾದರೆ ಮಳೆಗಾಲದಲ್ಲೂ ನೀವು ಒಂದು ಟ್ರಿಕ್ಸ್ನ ಪ್ಲೇ ಮಾಡ್ಬೋದು, ಪ್ರಯತ್ನವನ್ನು ಮಾಡ್ಬೋದು. ಅದರಿಂದ ರಿಸಲ್ಟ್ ಬಂದಿರತಕ್ಕಂಥ ಸಾಕಷ್ಟು ರೈತರು ಇದ್ದಾರೆ. ನೀವು ಇಷ್ಟೇ ಮಾಡಬೇಕಾಗಿರ್ತಕ್ಕಂಥದ್ದು, ದಿನಕ್ಕೆ ನಾಲ್ಕು ಬಾರಿ ಸೊಪ್ಪನ್ನು ಕೊಡೋದು ಒಂದು ಉತ್ತಮ. ಯಾಕಂದರೆ ಇವತ್ತು ಎಲೆ ಥಿಕ್ನೆಸ್ ಅನ್ನೋದು ಬರ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಸೊಪ್ಪನ್ನು ರೇಷ್ಮೆ ಹುಳುಗಳು ಆದಷ್ಟು ಬೇಗ ತಿಂತಾ ಇದ್ದಾವೆ. ಆ ಒಂದು ಕಾರಣಕ್ಕೆ ಬಿಸಿಯಾಗಿ ಇರಬಾರ್ದು ಹುಳುಗಳು, ಆದಷ್ಟು ತೆಳುವಾಗಿರಬೇಕು. ನಾಲ್ಕು ಬಾರಿ ಸೊಪ್ಪನ್ನು ಕೊಡಬೇಕಾಗುತ್ತೆ. ಸೊಪ್ಪು ತಿಂದ ನಂತರ ಸೊಪ್ಪನ್ನು ಕೊಡಬೇಕಾಗುತ್ತೆ. ಸೊಪ್ಪು ಆಲ್ರೆಡಿ ಇದ್ದರೆ ಆ ಒಂದು ರೇಷ್ಮೆ ಹುಳುಗೆ ಸೊಪ್ಪನ್ನು ಕೊಡಬಾರ್ದು. ಆದಷ್ಟು ತೆಳುವಾಗಿ ಇಟ್ಕೊಳ್ಬೇಕಾಗುತ್ತೆ. ಈ ಒಂದು ಸೀಸನ್ ಹೋಗುವ ತನಕ ಎಷ್ಟು ತೆಳುವಾಗಿ ಇಟ್ಕೊಳ್ತೀವೋ ಅಷ್ಟು ಕ್ವಾಲಿಟಿ ಬರ್ತಕ್ಕಂಥ ಒಂದು ಸಾಧ್ಯತೆಗಳಿರ್ತವೆ. ಆದಷ್ಟು ಉತ್ತಮವಾದ ಗುಣಮಟ್ಟದ ಚಾಕಿ ಕೊಡ್ತಕ್ಕಂಥ ಒಂದು ಚಾಕಿ ಸೆಂಟರ್ಗಳಲ್ಲಿ ರೇಷ್ಮೆ ಹುಳುಗಳನ್ನ ತೊಗೊಂಬನ್ನಿ. ಈ ಒಂದು ಬೇಸಿಗೆಯಲ್ಲಿ ಹುಳುಗಳ ಆರೈಕೆ ಮಕ್ಕಳಂತೆ ನಾವು ಅವುಗಳನ್ನು ಆರೈಕೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದರಿಂದ ಒಂದು ಉತ್ತಮ ಗುಣಮಟ್ಟದ ಒಂದು ರೇಷ್ಮೆ ಗೂಡನ್ನು ನಾವು ಪಡ್ಕೊಳ್ಬಹುದು. ರೇಷ್ಮೆ ಹುಳು ಮೇಯಿಸುವಂಥವರು ಬಹಳ ಅಬ್ಸರ್ವ್ ಮಾಡಿ ನೋಡಬೇಕಾಗಿರ್ತಕ್ಕಂಥದ್ದು ನಾಲ್ಕನೇ ಜ್ವರಕ್ಕೆ ಸರಿಯಾಗಿ ಬಂದಿದೆಯಾ ಇಲ್ವಾ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗುತ್ತೆ. ಸೊ ನೀವೇ ನಿಮ್ಮ ಹುಳು ಏನಾದರೂ ನಾಲ್ಕನೇ ಜ್ವರಕ್ಕೆ ಸರಿಯಾಗಿ ಕುಂತಾರೆ ಅಂದರೆ ಜ್ವರಕ್ಕೆ ನೀಟಾಗಿ ಕುತ್ಕೊಂಡಿದ್ರೆ ಅಂಥ ಹುಳುಗಳು ಹಂಡ್ರೆಡ್ ಪರ್ಸೆಂಟ್ ಬೆಳೆ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ನಾಲ್ಕನೇ ಜ್ವರ ಎದ್ದ ನಂತರ ಎರಡು ಅಥವಾ ಮೂರು ದಿನಗಳಲ್ಲಿ ಕಂಪ್ಲೀಟ್ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ಟ್ಯಾಡಲ್ಲಿ ನೀವೇನು ಇಟ್ಕೊಂಡಿರ್ತೀರ ಹುಳವನ್ನು ಬಿಡೋದಕ್ಕೆ ಆ ಒಂದು ಸ್ಥಳಗಳಿಗೆ ಎಲ್ಲ ಹುಳುಗಳನ್ನು ನೀವು ಬಿಡಬೇಕಾಗುತ್ತೆ. ಆ ಒಂದು ಕಾರಣದಿಂದ ಹುಳು ಆದಷ್ಟು ತೆಳ್ಳಗಿರ್ತವೆ. ಗಾಳಿ ಸಂಚಾರ ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಬೇಸಿಗೆಯಲ್ಲಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಬಹಳ ಕಷ್ಟ. ಗಾಳಿ ಸಂಚಾರಕ್ಕೆ ಕಡೆಗೆ ನಾವು ಗಮನವನ್ನು ಕೊಡಬೇಕಾಗುತ್ತೆ. ಹೆಚ್ಚುವಾಗಿ ಒಂದು ಬಿಸಿ ಗಾಳಿ ಬಿಡ್ತಕ್ಕಂಥದ್ದು, ಒಂದು ಗಾಳಿ ಇಲ್ಲದೆ ಇರ್ತಕ್ಕಂಥದ್ದು, ಆ ರೀತಿ ಒಂದು ನಾವು ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ರೇಷ್ಮೆ ಹುಳುಗಳಿಗೆ ಉಸಿರಾಟ ಪ್ರಕ್ರಿಯೆ ಅನ್ನೋದು ಬಹಳ ಸುದೀರ್ಘವಾಗಿ ನಡೀತಾ ಇರಬೇಕು. ಅವುಗಳು ಆಹಾರ ತಿನ್ನುವ ಸಂದರ್ಭದಲ್ಲಾಗಿರ್ಬೋದು, ಆಹಾರ ತಿಂದೇ ಇರ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ಏನು ಉಸಿರಾಡ್ತಕ್ಕಂಥ ಗಾಳಿ ಮನೆಯಿಂದ ಹೊರಗಡೆ ಬರುವಂಥದ್ದು. ಸೊ ಬಹಳ ಅಬ್ಸರ್ವೇಷನಲ್ಲಿ ನಾವು ಇಟ್ಟು ಹುಳುಗಳನ್ನು, ರೇಷ್ಮೆ ಹುಳುಗಳನ್ನು ಪೋಷಣೆ ಮಾಡಬೇಕಾಗುತ್ತೆ. ರೇಷ್ಮೆ ಹುಳುಗಳು ಬೇಗ ಡೆವಲಪ್ ಆಗಿಬಿಡ್ಬೇಕು, ಬೇಗ ದೊಡ್ಡವಾಗಬೇಕು, ಗೂಡು ಜಾಸ್ತಿ ಬರಬೇಕು, ಗೂಡು ದಪ್ಪ ಬರಬೇಕು ಅಂತ ಹೇಳಿ ಒಂದೇ ಬಾರಿಗೆ, ಅಂದರೆ ಒಂದೇ ದಿನಕ್ಕೆ ಹೆಚ್ಚಿನ ಒಂದು ಸೊಪ್ಪನ್ನು ಕೊಡೋದಲ್ಲ, ಅದನ್ನು ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ನಾವು ಕೊಟ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ಕೆಲವರು ಅಬ್ಸರ್ವ್ ಮಾಡಿ ಈ ಒಂದು ಬೇಸಿಗೆಯಲ್ಲಿ ನಾಲ್ಕು ಅಥವಾ ಐದು ಸೊಪ್ಪುಗಳನ್ನು ಹಾಕುವಂಥ ಚಾನ್ಸಸ್ ಇರುತ್ತೆ. ಕಡಿಮೆ ಮೊಟ್ಟೆಯನ್ನು ಮೇಯಿಸ್ತಕ್ಕಂಥವ್ರು ಐದು ಸೊಪ್ಪುಗಳನ್ನು ಹಾಕಿರ್ತಕ್ಕಂಥ ನಿದರ್ಶನಗಳು ಇದ್ದಾವೆ. ಅವರಿಗೆ ಒಂದು ಒಳ್ಳೆ ರಿಸಲ್ಟ್ ಬಂದಿರತಕ್ಕಂಥದ್ದು ಇದ್ದಾವೆ. ನಾವು ನಾರ್ಮಲಾಗಿ ಏನು ಸೊಪ್ಪು ಕೊಡ್ತಾ ಇದೀವೋ ಅದಕ್ಕಿಂತ ಹೆಚ್ಚಿನದಾಗಿ ಒಂದು ಸೊಪ್ಪನ್ನು ಕೊಟ್ಟಾಗ ಪ್ರತಿನಿತ್ಯ ಕನಿಷ್ಠ ಒಂದು ಏಳು ದಿನಕ್ಕೆ ಏಳು ಸೊಪ್ಪು ಹೆಚ್ಚುವರಿಯಾಗಿ ಕೊಡ್ತೀವಿ. ಆ ಒಂದು ಕಾರಣದಿಂದ ಗೂಡು ಕ್ವಾಂಟಿಟಿ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಶೈನಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಕೆ ಜಿಗಳಲ್ಲಿ ಒಂದು ನಿರೀಕ್ಷಿತಕ್ಕಿಂತ ಹೆಚ್ಚಿನದಾಗಿ ಒಂದು ಇಳುವರಿಯನ್ನು ನಾವು ಇಲ್ಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ರೈತ ಬಾಂಧವರೇ, ನೀವು ಸಹ ಟ್ರೈ ಮಾಡಿ ದಿನಕ್ಕೆ ನಾಲ್ಕು ಬಾರಿ ಆ ಒಂದು ರೇಷ್ಮೆ ಹುಳುಗಳಿಗೆ ಸೊಪ್ಪನ್ನು ಕೊಡಿ. ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಈಗಾಗಲೇ ಸಾಕಷ್ಟು ರೈತರು ಈ ಒಂದು ಟ್ರಿಕ್ಸ್ನ ಪ್ಲೇ ಮಾಡಿರ್ತಕ್ಕಂಥದ್ದು ನೀವು ಬಹಳ ಸಲ ಅಬ್ಸರ್ವ್ ಮಾಡಿರ್ಬೋದು. ಮಾರುಕಟ್ಟೆಯಲ್ಲಿ ನಿಮ್ಮ ಗೂಡಿಗಿಂತ ಬೇರೆ ಗೂಡು ಭಿನ್ನವಾಗಿರುತ್ತೆ. ಸೊ ಅವರ ಗೂಡು ಹೆಚ್ಚಿನ ಒಂದು ಬೆಲೆಗೆ ಮಾರಾಟ ಮಾಡ್ತಾರೆ, ನಮ್ಮ ಗೂಡು ಮಾರಾಟ ಮಾಡ್ಲಿಕ್ಕೆ ಆಗಲ್ಲ. ಸೊ ಕಾರಣ ಇಷ್ಟೇ. ಸೊ ಹುಳುವನ್ನು ತೆಳುವಾಗಿಟ್ಟು ನಾಲ್ಕು ಬಾರಿ ಸೊಪ್ಪನ್ನು ಕೊಟ್ಟಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ಅವು ಕ್ವಾಂಟಿಟಿಯನ್ನು ಚೆನ್ನಾಗಿ ಬೆಳೆಸ್ಕೊಡುತ್ತೆ, ಒಂದು ದೇಹವನ್ನು ಚೆನ್ನಾಗಿ ಬೆಳೆಸ್ಕೊಂಡು ಒಳ್ಳೆ ಗೂಡನ್ನು ಕಟ್ಟುತ್ತೆ. ಅದಾದ ನಂತರ ಮಾರುಕಟ್ಟೆಗೆ ತಗೊಂಡೋಗೋ ಮುಂಚಿನ ದಿನ ನೀವೇನು ಮಾಡಬೇಕಂದ್ರೆ ಸಣ್ಣ ಸಣ್ಣ ಗೂಡುಗಳಂತ ಏನಿರ್ತವೆ ಆ ಗೂಡುಗಳನ್ನೆಲ್ಲ ಸಪ್ರೇಟ್ ಮಾಡಬೇಕಾಗುತ್ತೆ. ಕೆಲವರು ತೂಕ ಜಾಸ್ತಿ ಬರಲಿ ಅನ್ನೋ ಒಂದು ಕಾರಣಕ್ಕೆ ಆ ಗೂಡನ್ನು ಹಾಕ್ತಾರೆ, ಆದರೆ ಬೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ಆ ಒಂದು ಬೆಲೆ ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಸಣ್ಣ ಸಣ್ಣ ಗೂಡುಗಳನ್ನು ಬೇರ್ಪಡಿಸಿ ಆದಷ್ಟು ಒಳ್ಳೆ ಕ್ವಾಲಿಟಿ ಗೂಡುಗಳನ್ನು ಒಂದೇ ರೀತಿ ಇರುವಂತೆ ನಾವು ನೋಡ್ಕೊಳ್ಬೇಕಾಗುತ್ತೆ. ರೈತ ಬಾಂಧವರೇ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋನ ಒಂದು ನಾಲ್ಕು ಜನ ರೈತರಿಗೆ ಶೇರ್ ಮಾಡಿ. ಎಷ್ಟೋ ಜನಕ್ಕೆ ಇಂಥ ವಿಚಾರಗಳು ಗೊತ್ತಿರೋದಿಲ್ಲ. ಸೊ ನಿಮ್ಗೇನಾದರೂ ಇನ್ನೂ ಹೆಚ್ಚಿನದಾಗಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಯಾಕೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಗೊತ್ತಿರ್ತಕ್ಕಂಥ ಟ್ರಿಕ್ಸ್ನ ನಾಲ್ಕು ಜನಕ್ಕೆ ಶೇರ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸ್ಕೊಡಿ. ಅದರ ಒಂದು ಉಪಯುಕ್ತ, ಅದರ ಒಂದು ಗೌರವ, ಅದರ ಒಂದು ಬೆಲೆನೇ ಬೇರೆ ಇರುತ್ತೆ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.